ನಮಸ್ಕಾರ. ಕೊನೆ ಓವರ್ನಲ್ಲಿ ಸೋತಿದ್ದ ಪಂದ್ಯ ಗೆದ್ದ ಬಳಿಕ ಅತ್ತರು Rishabh Pant, ಬಳಿಕ ಮಾಡಿದರು ದೊಡ್ಡ ಘೋಷಣೆ. Avesh Khan ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಆರ್ ಆರ್ ವಿರುದ್ಧ ಕೊನೆ ಓವರ್ನಲ್ಲಿ ಲಕ್ನೋ ಪಂದ್ಯ ಗೆದ್ದ ಬಳಿಕ ಪಂತ್ ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಟಾಟಾ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಮೂವತ್ತಾರನೇ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡವು ರಾಜಸ್ಥಾನ ರಾಯಲ್ಸ್ ವಿರುದ್ಧ ಎರಡು ರನ್ಗಳ ರೋಚಕ ಗೆಲುವು ದಾಖಲಿಸಿದೆ ಸ್ನೇಹಿತರೆ. ಇದರೊಂದಿಗೆ ಟೂರ್ನಿಯಲ್ಲಿ ಲಕ್ನೋ ತಂಡ ಐದನೇ ಗೆಲುವನ್ನ ಕಂಡಿದೆ ಅಂತಾನೆ ಹೇಳಬಹುದು ಬಂಧುಗಳೇ. ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ನೂರ ಎಂಬತ್ತು ರನ್ ಕಲೆ ಹಾಕಿತು. ತಂಡದ ಪರ Aiden Markram ಅರವತ್ತಾರು ರನ್ ಹಾಗೂ Ayush Badoni ಐವತ್ತು ರನ್ ಬಾರಿಸಿದರು ಮತ್ತು ಕೊನೆ ಹಂತದಲ್ಲಿ ಅಬ್ದುಲ್ ಸಮದ್ ಅಜೇಯ ಮೂವತ್ತು ರನ್ ಬಾರಿಸಿದರು. ಇನ್ನು ಅತ್ತ ಆರ್ಆರ್ ತಂಡದ ಪರ ಬೌಲಿಂಗ್ನಲ್ಲಿ ವನಿಂದು ಹಸರಂಗ ಎರಡು ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು ನೂರ ಎಂಬತ್ತೊಂದು ರನ್ಗಳ ಗುರಿಯನ್ನ ಬೆನ್ನಟ್ಟಿದಂತ ರಾಜಸ್ಥಾನ ರಾಯಲ್ಸ್ ತಂಡವು ಉತ್ತಮ ಆರಂಭವನ್ನ ಪಡೆದುಕೊಂಡಿತು. Yashasvi Jaiswal ಮತ್ತು Vaibhav Suryavanshi ಮೊದಲ ವಿಕೆಟ್ಗೆ ಏಟಿ ಪ್ಲಸ್ ರನ್ಗಳ ಜೊತೆ ಆಟವನ್ನು ನಡೆಸುವ ಮೂಲಕ ಗೆಲುವಿನ ಆಸೆ ಹುಟ್ಟಿಸಿದರು ಸ್ನೇಹಿತರೆ. ಆದಾಗ್ಯೂ ಕೊನೆಯ ಓವರ್ನಲ್ಲಿ ಆರ್ಆರ್ ತಂಡಕ್ಕೆ ಪಂದ್ಯ ಗೆಲ್ಲಲು ಒಂಬತ್ತು ರನ್ಗಳ ಅಗತ್ಯವಿರುತ್ತದೆ. ಆದರೆ ಅತ್ತ Avesh Khan ಆ ಓವರ್ನಲ್ಲಿ ಕೇವಲ ಆರು ರನ್ ಬಿಟ್ಟು ಕೊಟ್ಟು ಪಂದ್ಯವನ್ನ ಗೆಲ್ಲಿಸಿ ಕೊಟ್ಟರು ಸ್ನೇಹಿತರೆ. ಇದರೊಂದಿಗೆ ರಾಜಸ್ಥಾನ ಈ ಪಂದ್ಯದಲ್ಲಿ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ತೆಂಟು ರನ್ ಕಲೆ ಹಾಕಲಷ್ಟೇ ಶಕ್ತವಾಯಿತು. ಈ ಮುಖೇನವಾಗಿ ಎರಡು ರನ್ಗಳ ರೋಚಕ ಸೋಲನ್ನ ಆರ್ಆರ್ ತಂಡ ಕಂಡಿದೆ ಸ್ನೇಹಿತರೆ. ಇನ್ನು ತಂಡದ ಪರ Yashasvi Jaiswal ಐವತ್ತೆರಡು ಎಸೆತಗಳಿಂದ ಎಪ್ಪತ್ನಾಲ್ಕು ರನ್ ಮತ್ತು Riyan Parag ಮೂವತ್ತೊಂಬತ್ತು ಹಾಗೂ Vaibhav Suryavanshi ಮೂವತ್ನಾಲ್ಕು ರನ್ ಬಾರಿಸಿದರು. ಇನ್ನು ಇತ್ತ ಎಲ್ಎಸ್ಜಿ ತಂಡದ ಪರ Avesh Khan ಮೂರು ವಿಕೆಟ್ ಉರುಳಿಸಿದರು. ಮತ್ತು ಇದೀಗ ಲಕ್ನೋ ತಂಡದ ಈ ಗೆಲುವಿನ ಕುರಿತು ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ Rishabh Pant ರವರು ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಈ ರೀತಿಯಾಗಿ ಹೇಳಿದ್ದಾರೆ. ತಂಡದ ಈ ಗೆಲುವು ವೈಯಕ್ತಿಕವಾಗಿ ಖುಷಿ ತಂದುಕೊಟ್ಟಿದೆ. ತಂಡದ ಎಲ್ಲ ಆಟಗಾರರು ಇಂದಿನ ಪಂದ್ಯದಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಬೌಲರ್ಗಳು ಇಂದಿನ ಪಂದ್ಯದಲ್ಲಿ ಅದ್ಭುತ ಆಟವನ್ನ ಆಡಿ ಈ ರೋಚಕ ಗೆಲುವನ್ನ ತಂದುಕೊಟ್ಟಿದ್ದಾರೆ ಎಂದು ಪಂತ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಬ್ಯಾಟಿಂಗ್ನಲ್ಲಿ Aiden Markram ಮತ್ತು Ayush Badoni ಉತ್ತಮ ಆಟವನ್ನ ಆಡಿದರು ಮತ್ತು ಅಬ್ದುಲ್ ಸಮದ್ ಕೊನೆ ಹಂತದಲ್ಲಿ ಮೂವತ್ತು ರನ್ ಬಾರಿಸಿ ತಂಡವನ್ನ ಒಂದು ಹಂತಕ್ಕೆ ಕೊಂಡೊಯ್ದರು ಎಂದು ಪಂತ್ ತಿಳಿಸಿದರು. ಮತ್ತು ಮಾತು ಮುಂದುವರಿಸಿದ ಅವರು, ಆದಾಗ್ಯೂ ಕೊನೆಯ ಓವರ್ನಲ್ಲಿ ಪಂದ್ಯ ಗೆಲ್ಲಲು ಒಂಬತ್ತು ರನ್ಗಳ ಅಗತ್ಯವಿದ್ದಾಗ ನಾವು ಪಂದ್ಯವನ್ನ ಕೈಚೆಲ್ಲಿ ಕುಳಿತಿದ್ದೆವು. ಆದರೂ ಸಹ Avesh Khan ಆ ಓವರ್ನಲ್ಲಿ ಅದ್ಭುತವಾದ ಕೆಲಸವನ್ನ ನಡೆಸಿ ನಮ್ಮ ತಂಡಕ್ಕೆ ರೋಚಕ ಗೆಲುವು ತಂದುಕೊಟ್ಟರು. ಆವೇಶ್ ಅವರ ಆಟಕ್ಕೆ ನಾವೆಲ್ಲರೂ ಸೆಲ್ಯೂಟ್ ಮಾಡಲೇಬೇಕು ಎಂದು ಹೇಳುವ ಮೂಲಕ ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನ ಪಂತ್ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಈ ಇಂಪಾರ್ಟೆಂಟ್ ಗೆಲುವಿನೊಂದಿಗೆ ನಾವು ಅಂಕಪಟ್ಟಿಯಲ್ಲಿ ಟಾಪ್ ಫೋರ್ಗೆ ತಲುಪಿದ್ದೇವೆ. ಇದೀಗ ಇದೇ ಆಟವನ್ನ ಮುಂದುವರಿಸಿಕೊಂಡು ಪ್ಲೇ ಆಫ್ ಕೂಡ ತಲುಪಲು ಪ್ರಯತ್ನ ಪಡಲಿದ್ದೇವೆ ಎಂದು ಪಂತ್ ತಿಳಿಸಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.